ನಮಸ್ಕಾರ ಎಲ್ರಿಗೂ. ನಾನು ಕೆಲವು ವರ್ಷಗಳ ಹಿಂದೆ ಇಲ್ಲೇ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದೆ. ಆ ವಿಡಿಯೋ ನೋಡಿದ ತಕ್ಷಣ ಇಲ್ಲಿಯ ಸ್ಥಳೀಯರು, ರೋಟ್ರ್ಯಾಕ್ಟರ್ನವರು, RSSನವರು ಬಂದು ಇದನ್ನು ಸ್ವಚ್ಛಗೊಳಿಸಿದ್ರು. ಇದು ಕುಪ್ಪಾರೆಡ್ಡಿ ಕೆರೆ, ದಯವಿಟ್ಟು ತೋರಿಸಿ. ಇದು ತುಂಬ ಸುಂದರವಾಗಿದೆ ಕೆರೆ, ತುಂಬ ವಿಶಾಲವಾಗಿದೆ. ಆದರೆ ಇವತ್ತಿನ ಪರಿಸ್ಥಿತಿ ತಾವೇ ಗಮನಿಸಿದಿರಿ, ಅದು ಕಾಣಿಸ್ತಾನೇ ಇಲ್ಲ. ನಾನು ಈ ಹಿಂದೆ 2 ವಿಡಿಯೋಗಳನ್ನು ಮಾಡಿ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದೆ. ಆಗಲೇ ಹೇಳಿದ ಹಾಗೆ ರೋಟ್ರ್ಯಾಕ್ಟರ್ನವರು, RSSನವರು, ಸ್ಥಳೀಯರು ಬಂದು ಅದನ್ನು ಸ್ವಚ್ಛಗೊಳಿಸಿದ್ರು. ಆದರೆ ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ನಾನು ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ ಆದಷ್ಟು ಬೇಗ ಇದನ್ನು ಸ್ವಚ್ಛಗೊಳಿಸಿ. ಇದರಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ ಶ್ರೀ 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 ರವಿಶಂಕರ್ ಅವರ ಆಶ್ರಮ ಇದೆ. ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವ್ರುಗಳ ಮುಂದೆ ನಾವು ಮಾದರಿ ಆಗಬೇಕು, ಬೇರೆ ದೇಶಗಳಿಗೆ ನಾವು ಮಾದರಿ ಆಗಬೇಕು, ನಮ್ಮ ಮುಂದಿನ ಪೀಳಿಗೆಗೆ ನಾವು ಮಾದರಿ ಆಗಬೇಕು. ಹಾಗಾಗಿ ಇದನ್ನು ಸ್ವಚ್ಛಗೊಳಿಸಿ. ಏನು ಅಂತಂದರೆ, ಇದರ ಹಿಂದೆ ಆ ಒಂದು ಕೆರೆ ಇರೋದು ಬರ್ತಾ ಬರ್ತಾ ಜನ ಮರ್ತೇ ಹೋಗ್ತಾರೆ, ಯಾಕಂದರೆ ಅದು ಕಾಣಿಸ್ತಾನೇ ಇಲ್ಲ. ಆ ಥರ ಆದಾಗ ಮುಂದೆ ಏನಾಗುತ್ತೆ ಅನ್ನೋದು ತಮ್ಮೆಲ್ರಿಗೂ ಈಗಾಗಲೇ ಗೊತ್ತಿದೆ. ಕೆಲವು ವರ್ಷಗಳಾದ ಮೇಲೆ ಅಲ್ಲಿ ಕಟ್ಟಡಗಳೇ ನಿಂತ್ಕೊಂಡ್ಬಿಡ್ತವೆ. ಹಾಗಾಗಿ ದಯವಿಟ್ಟು ಗಮನ ಹರಿಸಿ. ಧನ್ಯವಾದಗಳು.